ಹಾಯ್ ಎವ್ರಿವನ್, ನಮಸ್ತೆ. ಕನ್ನಡ ಪದಬಂಧದ ಇವತ್ತಿನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಪದಬಂಧವನ್ನು ಗಮನಿಸೋಣ. ಎಡದಿಂದ ಬಲಕ್ಕೆ ಮೊದಲನೇ ಕ್ರಮ ಸಂಖ್ಯೆ ಪರಿಣಾಮಕಾರಿಯಾದ ಮದ್ದು, 4 ಅಕ್ಷರ. ಉತ್ತರ ಸಿದ್ಧೌಷಧ. ಸಿದ್ಧೌಷಧ. ಮೂರನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಭಾವನೆಗೆ ದೊರೆತ ಗೌರವಧನ, 4 ಅಕ್ಷರ. ಈ ಗೌರವಧನದ ಪರ್ಯಾಯ ಪದದಲ್ಲಿ ಭಾವ ಅನ್ನುವ ಪದ ಕೂಡ ಇರಬೇಕು. ಹಾಗಾಗಿ ಉತ್ತರ ಸಂಭಾವನೆ ಆಗತ್ತೆ. ಆರನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಒಂದು ಸ್ತ್ರೀನಾಮ, 3 ಅಕ್ಷರಗಳು. 3 ಅಕ್ಷರ ಇರುವಂತಹ ಸ್ತ್ರೀಯ ಹೆಸರುಗಳು ಸುಮಾರು ಇರುವುದರಿಂದ ಈ ಪದಬಂಧಕ್ಕೆ ಬೇಕಾಗಿರುವಂತಹ ಹೆಸರು ಯಾವುದು ಅಂತ ತಿಳ್ಕೋಬೇಕು ಅಂದರೆ ಇನ್ನೊಂದು ಕ್ಲೂನ ಉತ್ತರ ನಮಗೆ ತಿಳಿಬೇಕಾಗತ್ತೆ. ಮೊದಲನೇ ಕ್ರಮ ಸಂಖ್ಯೆ ಮೇಲಿನಿಂದ ಕೆಳಗೆ ಇರುವಂತಹ ಒಂದನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಖುಷಿ ಕೊಡುವ ಸಮಾಚಾರ, 4 ಅಕ್ಷರಗಳು. ಖುಷಿ ಅಂದರೆ ಸಿಹಿ ಅಂತಲೂ ಆಗತ್ತೆ, ಸಮಾಚಾರಕ್ಕೆ ಸುದ್ದಿ ಅಂತ ಹೇಳ್ತಾರೆ. ಉತ್ತರ ಸಿಹಿ ಸುದ್ದಿ ಅಂತ ಆಗತ್ತೆ. ಸುಕಾರದಿಂದ ಶುರುವಾಗುವಂತಹ ಒಂದು ಸ್ತ್ರೀನಾಮ 3 ಅಕ್ಷರದ್ದು. ಅದರಲ್ಲೂ ಹಲವಾರು ಹೆಸರುಗಳಿರೋದ್ರಿಂದ ಈ ಏಳನೇ ಕ್ರಮ ಸಂಖ್ಯೆಯ ಕ್ಲೂಗಳನ್ನು ಸಹ ನಾವು ಉತ್ತರ ಬರಿಬೇಕಾಗತ್ತೆ. ಏಳನೇ ಕ್ರಮ ಸಂಖ್ಯೆ ಹಲ್ಲುಗಳಿಗೆ ಹೋಲಿಕೆಯಾಗುವ ಹಣ್ಣು, 3 ಅಕ್ಷರಗಳು. ಉತ್ತರ ದಾಳಿಂಬೆ. ಸೊ ಹೀಗಾಗಿ ಮಧ್ಯದ ಅಕ್ಷರವನ್ನು ನಾವು ಸುಲಭವಾಗಿ ಊಹಿಸಬಹುದು. ಉತ್ತರ ಸುನಂದ. ಈಗ ಮುಂದಿನ ಎಡದಿಂದ ಬಲಕ್ಕೆ ಇರುವಂತಹ ಕ್ರಮ ಸಂಖ್ಯೆಗಳನ್ನು ಗಮನಿಸೋಣ. ಎಂಟನೇ ಕ್ರಮ ಸಂಖ್ಯೆ ಇಂಪಾದ ದನಿ, 3 ಅಕ್ಷರಗಳು. ಉತ್ತರ ಇಂಚರ. ಈಗ ಒಂಬತ್ತನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ನಾಟಕಗಳ ಆರಂಭದಲ್ಲಿ ಹೇಳುವ ಮಂಗಳ ಶ್ಲೋಕ.
ಉತ್ತರ ನಾಂದಿ. ನಾಂದಿ ಅಂದರೆ ಯಾವುದೇ ಒಂದು ಸಮಾರಂಭವನ್ನು ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ಶುರು ಮಾಡೋದಕ್ಕೆ ನಾಂದಿ ಹಾಡೋಣವಾ ಅಂತ ಕೇಳ್ತಾರೆ. ಸೊ ಹಾಗಾಗಿ ನಾಂದಿ ಅಂದರೆ ಮೊದಲ ಯಾವುದೇ ಕಾರ್ಯಕ್ರಮದ ಮೊದಲು ಕಾರ್ಯಕ್ರಮವನ್ನು ಮಾಡುವ ಮೊದಲು ಹೇಳುವಂತಹ ಮಂಗಳ ಶ್ಲೋಕಕ್ಕೆ ನಾಂದಿ ಅಂತ ಹೇಳ್ತಾರೆ. 10ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಚಿತ್ರಮಂದಿರದಲ್ಲಿರುವ ಬಿಳಿ ಬಣ್ಣದ ದೊಡ್ಡ ತೆರೆ, 5 ಅಕ್ಷರಗಳು. ಈಗಿನ PVRಗಳಲ್ಲಿ ಕಾಣಸಿಗದಂತಹ ಈ ಒಂದು ಪದ. ಉತ್ತರ ಬೆಳ್ಳಿ ಪರದೆ. 12ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಪಾತ್ರೆಯ ತಳದಲ್ಲಿಡುವ ಸುರುಳಿ, 2 ಅಕ್ಷರಗಳು. ಉತ್ತರ ಸಿಂಬಿ ಅಂತ ಹೇಳ್ತಾರೆ. ಸಿಂಬಿ ಅಂತಂದರೆ ಒಂದು ಬಟ್ಟೆಯನ್ನು ನೀಟಾಗಿ ಸುತ್ತಿ ಅದನ್ನು ವೃತ್ತಾಕಾರದಲ್ಲಿ ಪಾತ್ರೆಗಳನ್ನ, ಬಿಸಿ ಬಿಸಿ ಪಾತ್ರೆಗಳನ್ನು ಇಡುವಂತಹ ಸಾಧನವಾಗಿ ಬಳಸ್ತಾರೆ. ಹಾಗೆಯೇ ಅದೇ ಸಿಂಬಿಯನ್ನು ಸ್ವಲ್ಪ ಚಿಕ್ಕದಾಗಿ ಸುರುಳಿ ಸುತ್ತಿ ಬಿಂದಿಗೆಯನ್ನು ತಲೆ ಮೇಲೆ ಹೊತ್ತುಕೊಂಡು ಬರುವ ಟೈಮಲ್ಲಿ ಅದನ್ನು ಸಿಂಬಿಯನ್ನು ಇಟ್ಟು ಅದರ ಮೇಲೆ ಬಿಂದಿಗೆ ಇಟ್ಕೊತಾರೆ, ಯಾಕೆಂದರೆ ಒಂದು ಸಮತೋಲನ ಸಿಗಲಿ ಅನ್ನೋ ಕಾರಣಕ್ಕೆ. ಸೊ ಉತ್ತರ ಇದಕ್ಕೆ ಸಿಂಬಿ ಅಂತ ಹೇಳ್ತಾರೆ. 14ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಗಂಗಾ ನದಿಯ ಮತ್ತೊಂದು ಹೆಸರು, 3 ಅಕ್ಷರಗಳು. ಉತ್ತರ ಎಲ್ಲರಿಗೂ ಗೊತ್ತಿರುವಂಥದ್ದೇ ಜಾಹ್ನವಿ. ಈಗ 15ನೇ ಕ್ರಮ ಸಂಖ್ಯೆಯತ್ತ ನೋಡೋಣ. ನದಿಯ ಮಿತಿ ಮೀರಿದ ಹರಿಯುವಿಕೆ, 3 ಅಕ್ಷರಗಳು. ಉತ್ತರ ಪ್ರವಾಹ. 17ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಕಣ್ಣಿಗೆ ಕಾಣುವಷ್ಟು ದೂರ ಎಂಬುದನ್ನು ಹೀಗೂ ಹೇಳಬಹುದು, 4 ಅಕ್ಷರಗಳು. ಉತ್ತರ ಈ ಕ್ಲೂನಲ್ಲೇ ಅಡಗಿದೆ. ಕಣ್ಣಿಗೆ ಕಾಣುವಷ್ಟು ದೂರ ಅನ್ನುವ ಪದಕ್ಕೆ ಪರ್ಯಾಯ ಪದ ಕಣ್ಣಳತೆ.
18ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಕದ್ದು ತಂದ ಸರಕು 4 ಅಕ್ಷರ. ಉತ್ತರ ಕಳ್ಳಮಾಲು. ಈಗ ಮೇಲಿನಿಂದ ಕೆಳಗೆ ಇರುವಂತಹ ಕ್ಲೂಗಳ ಕ್ರಮ ಸಂಖ್ಯೆಗಳನ್ನು ನೋಡೋಣ. ಮೊದಲನೇ ಕ್ರಮ ಸಂಖ್ಯೆ ನಾವು ಈಗಾಗಲೇ ಮಾಡಾಗಿದೆ. ಖುಷಿ ಕೊಡುವ ಸಮಾಚಾರ 4 ಅಕ್ಷರಗಳು, ಸಿಹಿ ಸುದ್ದಿ. ಈಗ ಎರಡನೆಯದನ್ನು ನೋಡೋಣ. ಬಿಲ್ಲಿನ ಸಮಾನಾರ್ಥಕ ಪದ 2 ಅಕ್ಷರಗಳು, ಧಾಕಾರದಿಂದ ಶುರುವಾಗುವಂತಹ ಉತ್ತರ ಧನು. ಈಗ ನಾಲ್ಕನೇ ಕ್ರಮ ಸಂಖ್ಯೆಯತ್ತ ಗಮನ ಹರಿಸೋಣ. ಆದಿತ್ಯ ಅಥವಾ ಸೂರ್ಯ 3 ಅಕ್ಷರಗಳು. 2 ಅಕ್ಷರಗಳು ಆಲ್ರೆಡಿ ಇರೋದ್ರಿಂದ ಮಧ್ಯದ ಅಕ್ಷರ ಮಾತ್ರ ನಾವು ಊಹಿಸಬೇಕು. ಉತ್ತರ ಭಾಸ್ಕರ. ಐದನೇ ಕ್ರಮ ಸಂಖ್ಯೆಯನ್ನು ಗಮನಿಸೋಣ. ಅನಿಶ್ಚಿತತೆ ಎಂಬರ್ಥದಲ್ಲಿ ಬಳಸುವ ಪದ 4 ಅಕ್ಷರ. ಯಾವುದೇ ಒಂದು ವಿಷಯವಾಗಿ ನಾವು ಒಂದು ನಿಶ್ಚಿತವಾದ ಅರ್ಥ ಸಿಗುವುದು ಅಥವಾ ನಿಶ್ಚಿತವಾದ ಉಪಾಯ ಕಂಡುಕೊಳ್ಳೋದು ಆಗದಿದ್ದಾಗ ಅನಿಶ್ಚಿತತೆ ಉಂಟಾಗುತ್ತೆ. ಸೊ ಅದಕ್ಕೆ ಪರ್ಯಾಯ ಪದ ನೆನೆಗುದಿ ಅಂತ ಹೇಳ್ತಾರೆ. ನೆನೆಗುದಿಯಲ್ಲಿ ಸಿಲುಕಿರುವೆ, ನೆನೆಗುದಿಯಲ್ಲಿ ಸಿಲುಕಿದವರು, ಆ ಥರ ಆ ಪದವನ್ನು ಉಪಯೋಗಿಸಬಹುದು. ಇನ್ನೂ ಯಾವುದು ನಿರ್ಧಾರ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿಗೆ ನೆನೆಗುದಿ ಅಂತ ಕೂಡ ಹೇಳ್ತಾರೆ. ಏಳನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಇದು ಕೂಡ ನಾವು ಮಾಡಾಗಿದೆ. ಹಲ್ಲುಗಳಿಗೆ ಹೋಲಿಕೆಯಾಗುವ ಹಣ್ಣು, ಉತ್ತರ ದಾಳಿಂಬೆ. ಎಂಟನೆಯದನ್ನು ನೋಡೋಣ. ಸ್ವರ್ಗಲೋಕದ ಅತ್ಯುನ್ನತ ಸ್ಥಾನ, 5 ಅಕ್ಷರಗಳು. ಸ್ವರ್ಗಲೋಕದ ಅತ್ಯುನ್ನತ ಸ್ಥಾನ ಅಂದರೆ ಇಂದ್ರ ಪದವಿ. ಈಗ 11ನೆಯತ್ತ ಗಮನಿಸೋಣ. ಸ್ತ್ರೀ ಇಲ್ಲಿ ತಲೆ ಕೆಳಗಾಗಿದ್ದಾಳೆ, 3 ಅಕ್ಷರಗಳು. ಸ್ತ್ರೀ ಅನ್ನುವ ಪದಕ್ಕೆ ಪರ್ಯಾಯ ಪದ 3 ಅಕ್ಷರದ್ದು. ತಲೆ ಕೆಳಗಾಗಿದ್ದಾಳೆ ಅಂದರೆ ಕೆಳಗಿನಿಂದ ಮೇಲೆ ಬರಿಬೇಕು. ಉತ್ತರ ಪ್ರಮದೆ. ಪ್ರಮದೆ ಅಂದರೆ ಸ್ತ್ರೀ. 12ನೆಯ ಕ್ರಮ ಸಂಖ್ಯೆಯನ್ನು ನೋಡೋಣ. ಕಪ್ಪು ಮುಖದ ಕೋತಿ 4 ಅಕ್ಷರ, 2 ಅಕ್ಷರ ಮಾತ್ರ ಊಹಿಸಬೇಕು ಇಲ್ಲಿ. ಉತ್ತರ ಸಿಂಗಳೀಕ.
ಇದು ಒಂದು ಸಿಂಗಳೀಕ ಒಂದು ಕೋತಿಗಳ ಒಂದು ಪ್ರಭೇದ. ಇದರಲ್ಲಿ ಇದರ ಮುಖ ಕಪ್ಪು ಮುಖವಾಗಿರುತ್ತೆ. ಉಳಿದ ದೇಹದ ಉಳಿದ ಭಾಗ ಮಾಮೂಲಿ ಕಂದು ಬಣ್ಣದ ಥರ ಇರುತ್ತೆ, ಅಥವಾ ಅದರ ಸ್ಪೀಷೀಸಿಗೆ ತಕ್ಕಂಗೆ ಬೇರೆ ಬೇರೆ ಕಲರ್ಸ್ ಇರ್ಬೋದು. ಸೊ ಕಪ್ಪು ಮುಖದ ಕೋತಿ ಅಂದ ತಕ್ಷಣ ಬರೋದು ಸಿಂಗಳೀಕ ಅಂತ. ಈಗ 13ನೇದನ್ನು ನೋಡೋಣ. ಅತಿ ದೊಡ್ಡ ಭಾಗ ಎಂಬರ್ಥದಲ್ಲಿ ಬಳಸುವ ಪದ, 4 ಅಕ್ಷರ. ಉತ್ತರ ಸಿಂಹಪಾಲು. ಈ ಸಿಂಹಪಾಲು ಅನ್ನುವ ಪದ ಸಾಮಾನ್ಯವಾಗಿ ಸಿಂಹ ಬೇಟೆಯಾಡಿದಾಗ ಅದು ಪೂರ್ತಿ ಪ್ರಾಣಿಯನ್ನು ಅದು ತಿನ್ನೋದಿಲ್ಲ. ಅದರ ಬಹುಭಾಗ, ಬಹುಮುಖ್ಯವಾದ ತುಂಬ ಜಾಸ್ತಿ ಇರುವಂಥ ಭಾಗವನ್ನು ಅದು ತಿನ್ನತ್ತೆ. ಅದು ತಿಂದು ಉಳಿದ ಮೇಲೆ ಬೇರೆ ಪ್ರಾಣಿಗಳು ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಹೋಗುತ್ತೆ. ಸೊ ಅದರಿಂದ ಸಿಂಹಪಾಲು ಅನ್ನುವ ಪದ ಬಳಕೆಯಲ್ಲಿ ಬಂತು. ಈಗ ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ. 14ನೇದು, ಒಂದು ಬಗೆಯ ಔಷಧೀಯ ಸಸ್ಯ, 3 ಅಕ್ಷರಗಳು. ಉತ್ತರ ಜಾಪಾಳ. 16ನೆಯ ಕ್ರಮ ಸಂಖ್ಯೆಯನ್ನು ನೋಡೋಣ. ತೋಳದ ಪರ್ಯಾಯ ಪದ 2 ಅಕ್ಷರ. ತೋಳನೇ 2 ಅಕ್ಷರ ಇದೆ, ಅದಕ್ಕೆ ಇನ್ನೊಂದು ಪರ್ಯಾಯ ಪದ 2 ಅಕ್ಷರದ್ದು ವೃಕ. ಸೊ ಈ ಒಂದು ಪದದೊಂದಿಗೆ ಇವತ್ತಿನ ಪದಬಂಧ ಕಂಪ್ಲೀಟ್ ಆಗಿದೆ. ಇವತ್ತಿನ ಪದಬಂಧದಲ್ಲಿ ನಿಮಗೆ ತಿಳಿದಂತಹ ಹೊಸ ಪದಗಳನ್ನು ನನಗೆ ತಿಳಿಸಿ. ಮತ್ತೆ ಮುಂದಿನ ಪದಬಂಧದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್. ನಮಸ್ತೆ.